ಸಿಂದಗಿ ತಾಲೂಕು ಹಳ್ಳಿಗಳು ಮತ್ತು ಗುಲ್ಬುರ್ಗ ಜಿಲ್ಲೆಯಲ್ಲಿ ಆಳಂದ ಮತ್ತು ಇನ್ನಿತರ ಭಾಗದಲ್ಲಿ ಎಂದು ಕಾಣದಂಥ ಒಂದು ಪ್ರವಾಹ ಅನ್ನೋ ನಾವು ಕಂಡಿದ್ವಿ ಸ್ವಾಭಾವಿಕವಾಗಿ ಅದು ಉಜ್ನಿ ಡ್ಯಾಮ್ನಿಂದ ಇವತ್ತು ನೀರು ಆಗ್ತಾ ಇತ್ತು ಆದರೆ ಈ ಸಲ ಅದು ಸೀನಾ ಬೇಸಿನಲ್ಲಿ ಆ ಸೀನಾ ನದಿಯ ಬೇಸನ್ನಲ್ಲಿ ಇವತ್ತು ಸುಮಾರು ಮೂರುವರೆ ಲಕ್ಷ ಕ್ಯೂಸೆಕ್ಸ್ ನೀರು ಇದೆಲ್ಲ ಬರೋದರಿಂದ ಒಂದು ತೀವ್ರವಾದಂತ ಒಂದು ಪ್ರಾವನ್ನ ನೋಡ್ತಾ ಇದೆ ಮತ್ತು ಪ್ರಮುಖವಾಗಿ ಸಹ ಇಲ್ಲಿ ಭೀಮಾ ಇದರಲ್ಲಿ ಮಾನಿಟ್ರಿಂಗ್ ಯಾವ ರೀತಿ ಕೃಷ್ಣ ಇದರಲ್ಲಿ ಸಹ ನಾವು ಕರ್ನಾಟಕ ರಾಜ್ಯ ಮತ್ತು ಮಹಾರಾಷ್ಟ್ರದಲ್ಲಿ ಒಂದು ಮಾನಿಟರಿಂಗ್ ವ್ಯವಸ್ಥೆ ಇದೆ ಒಬ್ರಕೊಬ್ರು ಪರಸ್ಪರ ಇದನ್ನ ಕೋಆರ್ಡಿನೇಷನ್ ಇರ್ತದೆ ಆ ಕೋರ್ಡಿನೇಷನ್ ಇವತ್ತು ವ್ಯವಸ್ಥೆ ಇಲ್ಲ ಮೊದಲು ಯಾವಾಗೂ ಕೂಡ ಸೀನಾ ಇದರಲ್ಲಿ ಇದನ್ನ ಇದನ್ನು ಅದು ಹೀಗಾಗಿ ಬಹಳ ದೊಡ್ಡ ಪ್ರವಾಹ ತಿಳಿಸಲು ಉಂಟಾಗಿದೆ ಇವತ್ತು ನಿನ್ನೆ ಎಲ್ಲ ಜಿಲ್ಲಾಧಿಕಾರಿಗಳು ಶಾಸಕರು ಅಶೋಕ್ ಮನಗುಳಿಯವರು ಜಿಲ್ಲಾಧಿಕಾರಿಗಳು ಎಲ್ಲ ಬಂದು ಇದನ್ನು ವೀಕ್ಷಣೆ ಮಾಡಿದ್ದಾರೆ ಮತ್ತು ಆಡಳಿತ ಕೂಡ ಎಲ್ಲ ಕಡೆಯೂ ಕೂಡ ಎಲ್ಲೆಲ್ಲಿ ಪ್ರವಾಹ ಇದೆ ಇವತ್ತು ಸಹ ಉಂಟಾಗಿದೆ ಅಲ್ಲಿ ಜನರನ್ನ ಸುರಕ್ಷಿತವಾಗಿ ಇದು ಮಾಡಬೇಕು ಯಾಕಂದರೆ ಅತ್ಯಂತ ಪ್ರಮುಖವಾದದ್ದು ನಮ್ಮ ಲಕ್ಷ್ಯ ಒತ್ತೂ ಸಹ ಜನರನ್ನ ಸುರಕ್ಷತೆ ಮಾಡುವಂಥದ್ದು ಅದು ಪ್ರಥಮ ಹೀಗಾಗಿ ಅವ್ರಿಗೆಲ್ಲನೂ ಕೂಡ ಶಾಲೆಯಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆಯನ್ನು ಬಿಸ್ನೀರಿನ ವ್ಯವಸ್ಥೆಯನ್ನು ಕುಡಿಯೋಕೆ ವೈದ್ಯಕೀಯ ವ್ಯವಸ್ಥೆಗಳೆಲ್ಲನೂ ಕೂಡ ಮಾಡಿದ್ದಾರೆ ಅದರ ಬಗ್ಗೆ ಯಾರದೂ ಕೂಡ ಪಾಪ ತಕರಾರ ಇಲ್ಲ ವೈದ್ಯಕೀಯ ಸೌಲಭ್ಯಗಳನ್ನು ಕೂಡ ಈಗ ಪ್ರಮುಖವಾಗಿರುವಂಥದ್ದು ನಾನು ಇವತ್ತು ಕುಂಬಸ್ಗಿಯಲ್ಲಿ ಬಂದಾಗ ನಾವು ನಮ್ಮ ಜೊತೆಗಿದ್ದೀವಿ ಕುಂಬಸ್ಗಲ್ಲಿ ಸುಮಾರು ಒಂದು ನೂರು ಮನೆಗಳಷ್ಟು ಸಂಪೂರ್ಣವಾಗಿ ಸಹ ಅವರು ನೀರಿನಲ್ಲಿ ಮುಳುಗೋಗಿದ್ದ ಅವ್ರಿಗೆ ನಾವು ಸ್ಥಳಾಂತರ ಮಾಡಬೇಕು ನಾನು ಅದಕ್ಕೆ ಅವ್ರಿಗೆ ಕೇಳಿದ್ದೀನಿ ಭಾಳ ಸಲ ನಾವು ಸ್ಥಳಾಂತರ ಮಾಡಿದಾಗ ಈ ಸಂದರ್ಭದಲ್ಲಿ ಒಪ್ಕೋತಾರೆ ನಾಳೆ ಮುಂದೆ ಬಳೆ ಕಡೆ ಮಾತೇ ಮತ್ತೆ ಉಟ್ಕೋತಾರೆ ಅಂತ ಅನೇಕ ಉದಾಹರಣೆಗಳು ನೀವು ನೋಡಿದ್ದೀನಿ ನಾನು ಕೂಡ ನೋಡಿದ್ದೀನಿ ಈಗ ಸಲ ಅವರು ಎಲ್ಲರೂ ಕೂಡ ಇಲ್ಲ ನಾವು ಈ ಸಲ ನಾವು ಎರಡನೇ ಸಲ ಆಗಿ ಇಪ್ಪತ್ತ್ ಒಂದು ಸಲ ಈ ಒಂದು ಸಲ ಎರಡು ಸಲ ಆಗಿರೋದ್ರಿಂದ ನಾವು ನಿಶ್ಚಿತವಾಗಿ ಆ ನೂರು ಕುಟುಂಬಗಳು ಏನಿದ್ದಾವೆ ಅಂದಾಜು ಹೆಚ್ಚು ಕಮ್ಮಿ ಅವರೆಲ್ಲನೂ ಕೂಡ ನಾವು ಶಿಫ್ಟ್ ಆಗ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಅದು ಸರ್ಕಾರಿ ಜಾಗವೂ ಕೂಡ ಇಲ್ಲ ಈಗ ನಾವು ಸರ್ಕಾರದಿಂದ ಜಿಲ್ಲಾಧಿಕಾರಿಗಳು ಸರ್ಕಾರದಿಂದ ಪರವಾನಗಿ ಪಡ್ಕೊಂಡು ನಾವು ನೇರವಾಗಿ ಖರೀದಿ ಮಾಡಿ ಅವರಿಗೆಲ್ಲನೂ ಕೂಡ ಒಂದು ನಮ್ಮ ಸೈಟ್ಸ್ ಕೊಡ್ರಿ ಒಂದು ಎಕರೆ ತೊಗೊಂಡು ಯೂಸ್ ಮಾಡಿಕೊಡ್ರಿ ಅಂತ ಹೇಳಿದ್ದಾರೆ ಶಾಸಕರು ಕೂಡ ನೀವು ಹಿರಿಯರಿಗೆಲ್ಲ ಹೇಳಿದ್ದಾರೆ ಖಾಸಗಿ ಅಂದ ಮೇಲೆ ಭಾಳ ಸಿಕ್ಕಂಗೆ ರೇಟ್ ಇರುವಂಥದ್ದು ಕೂಡ ಆಗಬಾರ್ದು ಮಾನ್ವೀಕ ದೃಷ್ಟಿಯಿಂದ ಊರಲ್ಲಿರುವಂಥ ಹಿರಿಯರನ್ನ ಕೂಡಿ ಯಾರು ಸ್ವಲ್ಪ ಜನರಿಗೆ ಒಂದು ನೋವಿಗೆ ಸ್ಪಂದಿಸುವಂಥವರು ಇದೆ ಎಕರೆನ ಇದು ಮಾಡಿಕೊಟ್ರೆ ಅಲ್ಲಿ ಸರ್ಕಾರ ನಿಶ್ಚಿತವಾಗಿ ಆ ಪ್ರಪೋಸ್ ಪ್ರಸ್ತಾವನೆ ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ ಸರ್ಕಾರ ಪ್ರಾರೂಪವಾದ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಕಂದಾಯ ಸಚಿವರಿಗೆ ನಾನು ವಿನಂತಿ ಮಾಡಿಕೊಡೋ ಮಾಡ್ತೀನಿ ತದನಂತರ ಈಗ ನಾವು ಇಲ್ಲಿ ದೇವನ್ಗಾಂಗೆ ಬಂದಿದ್ದೀವಿ ದೇವನ್ಗಾಂನದಲ್ಲಿ ಇದೀಗ ನೀವು ಕೂಡ ನೋಡಿದಿರಿ ಎಪ್ಪತ್ತೆರಡರಲ್ಲಿ ಈ ಒಂದು ಬ್ರಿಡ್ಜ್ ನಿರ್ಮಾಣ ಆಗಿರುವಂಥದ್ದು ಭಾಳಷ್ಟು ಹಾಳಾಗಿ ಹೋಗಿದೆ ಅದು ಸಹ ಅದನ್ನು ಈಗಾಗಲೇ ಸರ್ಕಾರದಲ್ಲಿ ಅದನ್ನು ಒಂದು ಸ್ಟ್ರೆಂಕ್ತನಿಂಗ್ ಮಾಡಲಿಕ್ಕೆ ಒಂದು ಸಹ ಪ್ರಸ್ತಾವನೆ ಇದೆ ಅದನ್ನು ಸ್ಟ್ರೆಂಥನಿಂಗ್ ಮಾಡೋದು ಕೂಡ ಅಷ್ಟೇ ಅವಶ್ಯಕತೆ ಆಗಿದೆ ಮತ್ತು ಅಲ್ಲಿ ಕುಮಸಿಗೆಯಿಂದ ಬರುವಾಗ ಎರಡು ಬ್ರಿಡ್ಜಸ್ ಕೂಡ ಆಗಬೇಕು ಅನ್ನೋಬಂದು ಕರ್ಸು ಕಟ್ಕೊಂಡು ಹೋಗಿಬಿಟ್ಟು ನಮಗೆ ಎರಡು ಕಡೆ ಬ್ರಿಡ್ಜಸ್ ಆಗಬೇಕು ಹೇಗೆ ನಾವು ಸುತ್ತ ಹಾಕ್ಕೊಂಡಿದ್ದು ಬಂದಿದ್ದೀವಿ ಹತ್ತು ಕಿಲೋಮೀಟ್ರಲ್ಲಿ ನಾವು ಕುಂಬಸ್ಕಿಗೆ ಇಲ್ಲಿಂದ ಸೊ ಇದೆಲ್ಲವೂ ಕೂಡ ನಮ್ಮ ಮತ್ತು ಬೆಳೆಗಳ ನಾಶ ಇವತ್ತು ನಾವು ಅಲ್ಲಿ ಪ್ರಥಮವಾಗಿ ನಾವು ಹತ್ತಿಯನ್ನು ನೋಡಿದ್ದೀವಿ ಫುಲ್ ಕರ್ಗಾಗಿ ಹೋಗ್ಬಿಟ್ಟಿದೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ಹತ್ತಿ ಏನಿದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ತದನಂತರ ಉಳ್ಳಾಗಡ್ಡಿ ನೋಡಿದ್ದೀವಿ ಉಳ್ಳಾಗಡ್ಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ತೊಗರಿ ಇವತ್ತಿನೂ ಸಹ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ಕಬ್ಬುನು ಕೂಡ ಇವತ್ತು ಫಿಫ್ಟಿ ಪರ್ಸೆಂಟ್ ಲಾಸಸ್ ಇದೆ ಫಿಫ್ಟಿ ಪರ್ಸೆಂಟ್ ಲಾಸ್ ಇದೆ ಕಬ್ಬು ಕೂಡ ಇದೆಲ್ಲವನ್ನು ಕೂಡ ಇವತ್ತು ಇಲಾಖೆಯವರು ಜಿಲ್ಲಾಧಿಕಾರಿಗಳು ಭಾಳ ವಿಶೇಷವಾದಂಥ ಆಸಕ್ತಿಯನ್ನು ಅವತ್ತಿನ ಸಹ ಅವರೆಲ್ಲ ತೆಗೆದುಕೊಂಡಿದ್ದಾರೆ ಎಸ್ ಪಿ ಸಿ ಸಿಇಒ ಆಗಲಿ ಎಲ್ಲರೂ ಕೂಡ ವ್ಯವಸ್ಥಿತಿಯಿಂದ ಜಿಲ್ಲಾಡಳಿತ ಕೆಲಸ ಮಾಡ್ತಾಯಿದೆ ಶಾಸಕರು ಕೂಡ ಭಾಳಷ್ಟು ಎಲ್ಲ ಕಡೆ ಈಗಾಗಲೇ ಜನರ ಒಂದು ಅದಕ್ಕೆ ಸ್ಪಂದನೆಯನ್ನು ಮಾಡಿದ್ದಾರೆ ನಾವು ಸಮಗ್ರವಾಗಿ ನಾವು ಜಿಲ್ಲಾಧಿಕಾರಿಗಳು ಮತ್ತು ಬೆಳಗ್ಗೆ ಬರೋಕ್ಕಿಂತ ಮುಂಚಿಂಗ್ ಒಂದು ಸಂಕ್ಷಿಪ್ತವಾದಂಥ ಮೀಟಿಂಗ್ನು ಕೂಡ ಮಾಡ್ಕೊಂಡಿದ್ವಿ ಬ್ರೀಫಿಂಗೂ ಕೂಡ ಇದು ಸುಮಾರು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಮೂವತ್ತೆಂಟು ಸಾವಿರ ಹೆಕ್ಟೇರ್ಸ್ ಅಂದಾಜು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹೆಕ್ಟೇರ್ ಅಂದ್ರೆ ಸುಮಾರು ನಾಲ್ಕು ಲಕ್ಷ ಆಗ್ತದೆ ಎಕರೆದಲ್ಲಿ ನಾಲ್ಕು ಲಕ್ಷಕ್ಕೆ ಜಾಸ್ತಿ ಒತ್ತಿಸುತ್ತಾ ವಿವಿಧ ಬೆಳೆಗಳಾಗ್ತದೆ ಇದೆಲ್ಲವೂ ಕೂಡ ನಮ್ಮ ಮುಂದೆ ಮತ್ತು ಮುಖ್ಯಮಂತ್ರಿಗಳು ಬಹುಶಃ ನಾಳೆ ಅಥವಾ ನಾಡ್ದು ನಾಳೆ ನಾಡ್ದು ಇವತ್ತು ದಿವಸ ಅವರು ಕೂಡ ಈ ಎಂಟೈರ್ ಭಾಗವನ್ನು ವೈಮಾನಿಕವಾಗಿ ಒತ್ತಂಬಸೋ ಒಂದು ಸಮೀಕ್ಷೆಯನ್ನು ಕೂಡ ಅವರು ಕೂಡ ಮಾಡಲಿಕ್ಕೆ ಬಯಸಿದ್ದಾರೆ ಅಂತೇಳಿ ತಿಳಿದು ಬಂದಿದೆ ಅವರು ಕಂದಾಯ ಸಚಿವರನ್ನು ಕೂಡ ಇದರ ನಂತರ ನಾನು ಹಿಂಡಿ ತಾಲೂಕು ಕೂಡ ಹೋಗ್ತೇನೆ ನಾಳೆ ಇದೆಲ್ಲವೂ ಕೂಡ ಸಮಗ್ರವಾಗಿ ಯಾರೂ ಉಳಿಯೋದಿಲ್ಲ ಯಾರೂ ಭಯಪಡುವಂಥದ್ದಾಗ್ಲೂ ಬೇಡ ಇವತ್ತು ಎಲ್ಲ ರೀತಿಯ ಎಲ್ಲರಿಗೂ ಏನೇನು ಬೆಳೆಗಳಿದ್ದಾವೆ ಎಲ್ಲರನ್ನೂ ಕೂಡ ನಾವು ಸಮೀಕ್ಷೆ ಮಾಡಿ ನಾನು ಕೂಡ ಹೇಳಿದ್ದೀನಿ ಯಾಕೆಂದರೆ ಟೋಟಲ್ ಲಾಸ್ ಇದೆ ಪರ್ಟಿಕ್ಯುಲರ್ಲಿ ಕಾಟನ್ನು ತೊಗರಿ ಉಳ್ಳಾಗಡ್ಡಿ ಇವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಲಾಸಸ್ ಇದ್ದಾವೆ ಹೀಗಾಗಿ ಅದನ್ನು ಎಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಿದೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನಾಗ ಕರೆಕ್ಟಾಗಿ ಅದನ್ನ ಅದು ಮಾಡ್ಲಿಕ್ಕೆ ಹೇಳುತ್ತೆ ನಾವು ಸೂಚನೆ ಕೊಟ್ಟಿದ್ದೀನಿ ಮತ್ತು ಎಲ್ಲೆಲ್ಲಿ ಇವತ್ತು ಮನೆಗಳು ತುಸಿದಾಗಿವೆ ಇಲ್ಲಿ ಸುಮಾರು ಎಂಟತ್ತು ಮನೆಗಳು ಸಿಂಗಿಲ್ಲ ಈ ಎಲ್ಲಕ್ಕೂ ಕೂಡ ಸೂಕ್ತವಾದಂಥ ಒಂದು ಅವ್ರಿಗೆ ಪರಿಹಾರ ಕೊಡುವಂಥದ್ದು ಅವ್ರಿಗೆ ಸ್ಥಳಾಂತರ ಮಾಡುವಂಥದ್ದನ್ನು ಮತ್ತೊಂದು ಸಹ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಭಾಗದ ಶಾಸಕರ ಒಂದು ಸಹಯೋಗದಿಂದ ಜನರ ನಾವು ಎಲ್ಲ ಕೆಲಸವನ್ನು ಮಾಡ್ತೀವಿ ತುರ್ತು ಪರಿಹಾರ ಏನಾಗಿದೆ ಮಾಡ್ತೀವಿ ಈಗ ಹಾಂ ಈಗ ಅವ್ರಿಗೆ ಊಟ ಅದೆಲ್ಲ ಕೂಡ ಕೊಡ್ತಾ ಇದ್ದಾರೆ ಮತ್ತು ಈಗ ಅವ್ರಿಗೆ ಮನೆಯಲ್ಲಿ ಅವ್ರಿಗೆ ಏನು ಅವರ ಅರಿವಿಗಳು ಆಗಲಿ ಪಾತ್ರೆಗಳು ಆಗಲಿ ಆ ಪಾತ್ರೆಯನ್ನು ಕೂಡ ಒಂದು ಕಿಟ್ಟನ್ನು ಕೊಡ್ತಾರೆ ಅವ್ರಿಗೊಂದು ಇದು ಲಾಸ್ ಆಗಿದ್ದಕ್ಕೊಂದು ಐದು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿನೂ ಕೂಡ ಕೊಡ್ತಾರೆ ಕೂಡ ತುರ್ತು ಪರಿಹಾರ ಕೊಡ್ತೀವಿ ಗ್ರಾಮಸ್ಥರು ನಮಗೆ ಸೈಟ್ ಕೊಟ್ಟು ಬೇರೆ ಒಂದ್ ಐವತ್ತು ಸಾವಿರ ಕೊಟ್ಟು ಶೆಡ್ ಹಾಕ್ಲಿಕ್ಕೆ ನಮ್ಮ ಕೂಡ ಕೊಡಬೇಕು ಅಂತ ಹೇಳಿ ಒಂದ್ ಐವತ್ತು ಸಾವಿರ ಕೊಡಲಿ ಅಂತ ಹೇಳಿ ಇಪ್ಪತ್ತೈದು ಸಾವಿರ ನೀವೇನು ನಮ್ಗೆ ಸರ್ಕಾರ ಇರ್ತದೆ ಚರ್ಚೆ ಆದ್ರೆ ಅವ್ರ ಏನ್ ಬೇಡಿಕೆ ಇದ್ದ ओके सर सिर्फ कर रहा था मैं